ಎಲ್ಲರಿಗೂ ಜನನಾಯಕ, ಪ್ರಜಾನಾಯಕ, ಪ್ರಜೆಗಳ ರಾಜ, ಜನತಾ ನಾಯಕ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ಶುಭಾಶಯಗಳು. ಛತ್ರಪತಿ ಶಿವಾಜಿ ಮಹಾರಾಜರನ್ನ ಮುಸಲ್ಮಾನ ವಿರೋಧಿ, ಮುಸಲ್ಮಾನ ವಿರೋಧಿ ಅಂತೇಳಿ ನಾವೆಲ್ಲ ಪ್ರಚಾರ ಮಾಡ್ಕೋತಾ ಬರ್ತೇವೆ. ಆದರೆ ಇತಿಹಾಸದ ಪುಟಗಳನ್ನು ನಾವು ತೆರೆದು ನೋಡಿದಾಗ ಛತ್ರಪತಿ ಶಿವಾಜಿ ಮಹಾರಾಜರು ಧರ್ಮ ಸಹಿಷ್ಣುಗಳಾಗಿದ್ರು ಅನ್ನೋದನ್ನು ನಾವು ಕಾಣ್ತೇವೆ. ಇತಿಹಾಸ ದಾಖಲೆಗಳನ್ನು, ಉದಾಹರಣೆಗಳನ್ನು ಕೊಟ್ಕೋತಾ ಹೋದ್ರ ಛತ್ರಪತಿ ಶಿವಾಜಿಯ ಇಪ್ಪತ್ತ್ಮೂರು ಅಧಿಕಾರಿಗಳು ಮುಸಲ್ಮಾನರಾಗಿದ್ದರು. ಶಿವಾಜಿ ಮಹಾರಾಜರ ಹಿಂದವಿ ಸ್ವರಾಜ್ಯದ ಒಂದೂವರೆ ಲಕ್ಷ ಸೈನ್ಯದ ಸೇನಾಧಿಪತಿ ನೂರ್ ಖಾನ್ ಬೇಗ್ ಆಗಿದ್ರು ಅನ್ನೋದನ್ನು ನಾವು ಮರಿಬಾರ್ದು. ಆ ಸೈನ್ಯದೊಳಗ ಅರವತ್ತು ಸಾವಿರ ಮುಸ್ಲಿಮರು ಸೈನಿಕರಿದ್ದರು. ತೋಪುಖಾನೆಯ ಮುಖ್ಯಸ್ಥ ಇಬ್ರಾಹಿಂ ಖಾನ್, ಯುದ್ಧ ನೌಕಾಪಡೆಯ ಮುಖ್ಯಸ್ಥ ದರಿಯಾ ಸಾರಂಗ, ಕಾನೂನು ಮಂತ್ರಿ ಕಾಜಿ ಹೈದರ್. ಆಗ್ರಾ ಜೈಲಿನಿಂದ ಶಿವಾಜಿ ಪಾರಾಗಲಿಕ್ಕೆ ಸಹಾಯ ಮಾಡಿದ ನಂತರ ಔರಂಗಜೇಬನ ಆದೇಶದ ಮೇರೆಗೆ ಮರಣ ಶಿಕ್ಷೆಗೆ ಒಳಗಾದವ ಮದರಿ ಮಹತರ್. ಅಫ್ಜಲ್ ಖಾನ್ ಭೇಟಿ ಸಂದರ್ಭದೊಳಗ ಶಿವಾಜಿಯನ್ನ ಕೊಲ್ಲಲಿಕ್ಕೆ ಯೋಜನೆಯನ್ನ ರೂಪಿಸಲಾಗಿತ್ತು. ಈ ಕುತಂತ್ರವನ್ನರಿತ ಗುಪ್ತದಳದ ಅಧಿಕಾರಿ ರುಸ್ತುಂ ಎಂ ಜಮಾನ್ ಆ ತಕ್ಷಣನ ವ್ಯಾಘ್ರನಕದ ಆಯುಧವನ್ನ ವ್ಯವಸ್ಥೆ ಮಾಡಿ ಶಿವಾಜಿಗೆ ಕೊಡ್ತಾನ. ದೈತ್ಯ ದೇಹದ ಅಫ್ಜಲ್ ಖಾನ್ ಶಿವಾಜಿಯನ್ನ ತಪ್ಪಿಕೊಂಡು ಕೊಲ್ಲಲಿಕ್ಕೆ ಯತ್ನ ಮಾಡಿದಾಗ ಶಿವಾಜಿ ಗುಪ್ತ ವ್ಯಾಘ್ರನಕ ಆಯುಧದಿಂದ ಅಫ್ಜಲ್ ಖಾನನನ್ನ ಕೊಲೆ ಮಾಡ್ತಾರೆ. ಆ ವ್ಯಾಘ್ರನಕದ ಆಯುಧವನ್ನ ವ್ಯವಸ್ಥೆ ಮಾಡಿ ಕೊಟ್ಟಂತವರು ಗುಪ್ತ ದಳದ ಅಧಿಕಾರಿ ರುಸ್ತುಂ ಎಂ ಜಮಾನ್. ಆ ಸಂದರ್ಭದೊಳಗ ಶಿವಾಜಿ ಮಹಾರಾಜರನ್ನ ಕೊಲ್ಲಲಿಕ್ಕೆ ಪ್ರಯತ್ನ ಮಾಡಿದವ ಅಫ್ಜಲ್ ಖಾನ್ ಕಡೆಯ ಕೃಷ್ಣಾಜಿ ಭಾಸ್ಕರ್ ಕುಲಕರ್ಣಿ ಎಂಬಾತ. ಶಿವಾಜಿಯ ಅಂಗರಕ್ಷಕರೊಳಗ ಅನೇಕ ಮುಸ್ಲಿಮರು, ದಲಿತರು ಕೂಡ ಇದ್ರು. ದಲಿತ ಅಂಗರಕ್ಷಕನಾಗಿದ್ದ ಜೀವಾಜಿ ಆ ತಕ್ಷಣಕ್ಕ ಖಡ್ಗವನ್ನ ಬೀಸಿ ಕೃಷ್ಣಾನಿ ಭಾಸ್ಕರ್ ಕುಲಕರ್ಣಿಯ ರುಂಡವನ್ನ ಚೆಂಡಾಡ್ತಾನ. ಆ ನಂತರದೊಳಗ ಬ್ರಾಹ್ಮಣರು ಶಿವಾಜಿ ಮ್ಯಾಲ ಬ್ರಹ್ಮ ಹತ್ಯಾ ದೋಷವನ್ನ ಹೊರಸಲಿಲ್ಲ. ಅದರ ಬದಲಿಗೆ ಗೋ ಬ್ರಾಹ್ಮಣ ರಕ್ಷಕ ಶಿವಾಜಿ ಅಂತೇಳಿ ಪ್ರಚಾರ ಮಾಡ್ತಾರ. ಶಿವಾಜಿ ಮಹಾರಾಜರ ಗುರುಗಳೊಳಗ ಯಾಕೂಬ್ ಬಾಬಾ ಮತ್ತು ಮೌನಿ ಬಾಬಾ ಅನ್ನೋ ಸೂಫಿ ಸಂತರು ಕೂಡ ಇದ್ರು. ಶಿವಾಜಿ ಮಹಾರಾಜರು ತಮ್ಮ ರಾಜಧಾನಿ ರಾಯಗಢದೊಳಗ ಮಂದಿರದ ಜೊತೆಗೆ ಈದ್ಗಾವನ್ನು ನಿರ್ಮಾಣ ಮಾಡಿದ್ರು. ಒಂದು ವೇಳೆ ಯುದ್ಧದ ಸಮಯದೊಳಗ ಶಿವಾಜಿ ಮಹಾರಾಜರಿಗೆ ಮುಸಲ್ಮಾನರ ಪವಿತ್ರ ಗ್ರಂಥ ಖುರಾನ್ ಏನಾದರೂ ಸಿಕ್ಕರ ಅದನ್ನ ಗೌರವ ಆದರಗಳೊಂದಿಗೆ ಪವಿತ್ರವಾಗಿ ಕಂಡು ಮುಸಲ್ಮಾನ ಧರ್ಮಗುರುಗಳಿಗೆ ಒಪ್ಪಿಸ್ತಿದ್ರಂತ. ಇದ್ರಾಗ ತಿಳಿತದ ಶಿವಾಜಿ ಮಹಾರಾಜರು ಎಂಥ ಧರ್ಮ ಸಹಿಷ್ಣುಗಳಾಗಿದ್ರು ಅನ್ನೋದನ್ನು. ಮತ್ತು ಯುದ್ಧದ ಸಮಯದೊಳಗ ಮಸೀದಿ, ದರ್ಗಾ ಮತ್ತು ಚರ್ಚ್ಗಳಿಗೆ ಹಾನಿ ಮಾಡಬಾರ್ದು ಅಂತೇಳಿ ಸೈನಿಕರಿಗೆ ಆದೇಶ ಹೊರಡಿಸಿದ್ರಂತ. ಮಹಾತ್ಮ ಜ್ಯೋತಿಬಾ ಫುಲೆ ಅವರು ತಿಳಿಸಿದಂಗ ಶಿವಾಜಿ ಕೃಷಿಕ ಭೂಷಣ ಆಗಿದ್ರು ಅಂತ ಹೇಳ್ತಾರ. ಶಿವಾಜಿ ರೈತರ ಮತ್ತು ಆಡಳಿತದ ಮಧ್ಯೆ ನೇರ ಸಂಪರ್ಕವನ್ನ ಕಲ್ಪಿಸಿಕೊಟ್ಟಿದ್ರು. ರೈತರನ್ನ ಶೋಷಣೆ ಮಾಡ್ತಾ ಇದ್ದ ಪಾಳೆಗಾರರ, ದೇಶಮುಖರ, ಜಾಗೀರ್ದಾರರ ಮತ್ತು ಪಟೇಲರ ವಾಡೆಗಳನ್ನ ನೆಲಸಮಗೊಳಿಸಿ ರೈತರ ಹಂಗ ಬದುಕಾಕ ಕಲಿಸಿದ್ರಂತ. ಶಿವಾಜಿ ಮಹಾರಾಜರ ತಾತನ ಹೆಸರು ಮಾಲೋಜಿ ಭೋಸ್ಲೆ. ಮಾಲೋಜಿ ಭೋಸ್ಲೆ ಅಹಮದ್ ನಗರದ ಸೂಫಿ ಸಂತ ಶಹಾ ಶರೀಫರ ಭಕ್ತನಾಗಿದ್ರು. ತಮ್ಮ ಹಿರಿಯ ಮಗನಿಗೆ ಶಹಾಜಿ ಎಂದು ಹೆಸರಿಟ್ರು, ಕಿರಿಯ ಮಗನಿಗೆ ಶರೀಫ್ಜಿ ಅಂತ ಹೆಸರಿಟ್ರು. ಆ ಶಹಾಜಿಯ ಮಗನೇ ಶಿವಾಜಿ ಮಹಾರಾಜ್. ಶಿವಾಜಿ ಮಹಾರಾಜರು ಇಷ್ಟೆಲ್ಲ ಮುಸಲ್ಮಾನರ ಸೈನ್ಯದ ಸಂಪರ್ಕ ಹೊಂದಿದಂತ ಶಿವಾಜಿ ಮಹಾರಾಜರನ್ನ ನಾವು ಮುಸಲ್ಮಾನ ವಿರೋಧಿ ಅಂತೇಳಿ ಪ್ರಚಾರ ಮಾಡೋದ್ರೊಳಗ ಯಾವುದೊಂದು ಅರ್ಥ ಇಲ್ಲ. ಇತಿಹಾಸವನ್ನ ಮರೆತವರು ಇತಿಹಾಸವನ್ನ ಸೃಷ್ಟಿಸಲಾರರು ಅಂತೇಳಿ ಬಾಬಾ ಸಾಹೇಬ್ರು ಏನು ಹೇಳ್ತಾರಲ್ಲ, ಇತಿಹಾಸ ತಿರ್ಚಿದ್ರೂ ಕೂಡ ಸತ್ಯ ಯಾವತ್ತು ಸತ್ಯವಾಗಿ ಉಳಿತದ. ಇತಿಹಾಸವನ್ನ ತಿರ್ಚುವಂತ ಕೆಲಸ ನಮ್ಮಿಂದ ಆಗಬಾರ್ದು. ಸಾಧ್ಯವಾದ್ರ ಇತಿಹಾಸವನ್ನ ಇದ್ದದ್ದನ್ನ ಇದ್ದಂಗ ಹೇಳಿ ಸಹಿಷ್ಣುಗಳಾದಂಥ ಶಿವಾಜಿ ಮಹಾರಾಜರ ಇತಿಹಾಸವನ್ನ ನಾವು ನೆನಪು ಮಾಡಿಕೊಳ್ಬೇಕು. ಶಿವಾಜಿ ಮಹಾರಾಜರು ಯಾವತ್ತೂ ನಮಗೆ ಆದರ್ಶವಾಗಿ ನಿಲ್ತಾರ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.